ನೋಡಿ, ಈ ಬಜೆಟ್ ಅವರು ರಾಷ್ಟ್ರದ ಜನರಿಗೆ ಬಜೆಟನ್ನು ಕೊಡ್ತಾ ಇಲ್ಲ, ಅವರು ದಾಖಲೆಗಳ ಬಜೆಟನ್ನು ಮಾಡಬೇಕು ಅಂತೇಳಿ. ಏನಪ್ಪ ದಾಖಲೆ ಅಂತ ಹೇಳಿದ್ರೆ, ನಾನು ಭಾನುವಾರನೂ ಬಜೆಟ್ ಓದಿದ್ದೀನಿ ಅಂತೇಳಿ. ಅದನ್ನು ಹೊರತುಪಡಿಸಾಗಿ ಈ ಬಜೆಟ್ನಲ್ಲಿ ಏನೂ ಇಲ್ಲ. ಈ ರಾಷ್ಟ್ರದ ಯುವಕರ ಭವಿಷ್ಯದ ಬಗ್ಗೆ ಚಿಂತನೆ ಮಾಡಿದಾರಾ ಅಂತ ಅಂದರೆ ಇಲ್ಲ. ರೈತರ ಬಗ್ಗೆ ಚಿಂತನೆ ಮಾಡಿದಾರಾ? ಇಲ್ಲ. ಮಹಿಳೆಯರ ಅಭ್ಯುದಯಕ್ಕೆ ಚಿಂತನೆ ಮಾಡಿದ್ದಾರೆ? ಇಲ್ಲ. ಆಯಿತು, ಕರ್ನಾಟಕದ ಕನ್ನಡಿಗರ ತೆರಿಗೆ ಅನ್ಯಾಯ ಆಗ್ತಾ ಇದೆ ಅಂಥೇಳಿ ಭಾಳ ದೊಡ್ಡ ಕೂಗಿದೆ. ಕರ್ನಾಟಕಕ್ಕೆ ಏನಾದರೂ ಕೊಟ್ಟಿದ್ದಾರಾ? ಇಲ್ಲ. ಕರ್ನಾಟಕದ ದಕ್ಷಿಣ ಭಾರತಕ್ಕೆ ಏನಾದ್ರೂ ಇವರು ಯೋಜನೆಗಳನ್ನು ಪ್ರಕಟಣೆ ಮಾಡಿದ್ದಾರಾ? ಇಲ್ಲ. ಇವ್ರು ಮಾಡಿರೋದೇನು ಅಂತ ಹೇಳಿದ್ರೆ, ಹೈ ಸ್ಪೀಡ್ ರೈಲ್ ಬಿಡ್ತೀನಿ ಅಂಥೇಳಿ ಒಂದು ಕಿವಿಗೆ ಒಂದು ಹೂವು ಮೂಡಿಸಿದ್ದಾರೆ. ಅದನ್ನು ಇನ್ನೂ 10 ವರ್ಷ ಬೇಕು ಹೈ ಸ್ಪೀಡ್ ರೈಲು. ಮೊದಲು ಎಲ್ಲನೂ ಕೂಡ ಹಿಂದೆ ಮೈಸೂರಿಂದ ಚೆನ್ನೈ ಅಂಥೇಳಿ ಹೇಳಿದರು. ಈಗ ಮೈಸೂರಿಂದ ಹೈದ್ರಾಬಾದು, ಇದು ಚೆನ್ನೈಯಿಂದ ಹೈದ್ರಾಬಾದ್ ಅಂತ ಹೇಳಿದ್ದಾರೆ, ಬ್ಯಾಂಗ್ಳೂರ್ ಮೇಲೆ ಹೇಳಿದ್ದಾರೆ. ಸೊ ಇದೆಲ್ಲೋ ಒಂದು ಕಡೆ ದಕ್ಷಿಣ ಭಾರತವನ್ನು, ದಕ್ಷಿಣ ಭಾರತೀಯರನ್ನು ಕಡೆಗಣಿಸ್ಲಿಕ್ಕೆ ಮಾಡ್ತಾ ಇರ್ತಕ್ಕಂಥ ಒಂದು ಬಜೆಟೇ ಹೊರತು ಇದರಲ್ಲಿ ಬೇರೇನೂ ಇಲ್ಲ. ಒಟ್ಟಾರೆ ಕರ್ನಾಟಕದ ಕನ್ನಡಿಗರ ತೆರಿಗೆ ಹಣದ ಬಗ್ಗೆ ಸಾಕಷ್ಟು ಜನ ಲೆಕ್ಕ ಕೇಳಿದರು, ನಾನೂ ಸೇರಿದಾಗೆ. ಯಾವುದಕ್ಕೂ ಕೂಡ ಲೆಕ್ಕ ಇಲ್ಲ. ಬೆಂಗಳೂರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಕಷ್ಟು ಸುದ್ದಿಯಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳಿಗೆ ಬೇಡಿಕೆಯನ್ನು, ಆರ್ಥಿಕ ಸಚಿವರಿಗೆ Nirmala Sitharaman ನಮ್ಮ ಕರ್ನಾಟಕದವರು ಟನಲ್ಗೆ ಬೆಂಬಲ ಕೊಡಿ ಅಂತ ಕೇಳಿದರು, ಫ್ಲೈಓವರ್ಸ್ಗೆ ಬೆಂಗಳೂರು ಕೊಡಿ ಅಂತ ಹೇಳಿದರು, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಗೆ ಪ್ರತ್ಯೇಕ ಹಣ ಕೊಡಿ ಬೆಂಗಳೂರಿಗೆ ಅಂತ ಹೇಳಿದರು. ಬೆಂಗಳೂರಿನಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇರ್ತಕ್ಕಂಥ ಲೋಕಸಭಾ ಸದಸ್ಯರುಗಳಿದ್ದಾರೆ. ಕರ್ನಾಟಕ ರಾಜ್ಯದಿಂದ ಅತಿ ಹೆಚ್ಚು ಸಂಸತ್ ಸದಸ್ಯರನ್ನ ಕೊಟ್ಟಿದ್ದಾರೆ. ಇವತ್ತು ಕೃಷ್ಣಾ ಮೇಲ್ದಂಡೆ ಯೋಜನೆ, Bhadra ಮೇಲ್ದಂಡೆ ಯೋಜನೆ, ಇದ್ರ ಬಗ್ಗೆ ಚಕಾರ ಎತ್ತಿಲ್ಲ. ಇದು ದಕ್ಷಿಣ ಭಾರತವನ್ನು, ಅದರಲ್ಲೂ ಕೂಡ ಕರ್ನಾಟಕವನ್ನು ಮಲತಾಯಿ ಧೋರಣೆ ತೋರ್ತಾ ಇದ್ದಾರೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಬಹುಶಃ ಇದು ಭಾನುವಾರ ಬಜೆಟ್ ಮಾಡಿದ್ದೀವಿ ಅನ್ನೋ ತೋರ್ಸ್ಕೋಸ್ಕೋಸ್ಕರ ಏನೋ ಪ್ರಧಾನಮಂತ್ರಿಗಳು ವರ್ಷದ 365 ದಿನನೂ ಈ ದೇಶಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಳ್ಳಿಕ್ಕೋಸ್ಕರ ಒಂದು ಬಜೆಟನ್ನು ಭಾನುವಾರ ಪ್ರಕಟಣೆ ಮಾಡಿದ್ದಾರೆ ಹೊರತು ಇದರಲ್ಲಿ ಯಾವುದೇ ವಸ್ತುಸ್ಥಿತಿಗಳು ಕಾರ್ಯಗತ ಆಗುವಂಥವು, ತಕ್ಷಣಕ್ಕೆ ನಮಗೆ ಜನರ ಸಮಸ್ಯೆಗಳಿಗೆ ಪರಿಹಾರ ಸಿಗುವಂಥದ್ದಿಲ್ಲ. ಇವತ್ತು ರೈತರಿಗೆ AI technology ಬಗ್ಗೆ ಮಾತನಾಡಿದ್ದಾರೆ. AI technology ಈಗ ಆಲ್ರೆಡಿ ಇವ್ರದ್ದೇನು ಸರ್ಕಾರದ್ದೇನು ಕೆಲಸ ಇಲ್ಲ. AI ಟೆಕ್ನಾಲಜಿಗೆ ಖಾಸಗಿ ಸಂಸ್ಥೆಗಳು ಈಗಾಗಲೇ ಸಾಕಷ್ಟು ಬಂಡವಾಳ ಹೂಡಿಕೆಯನ್ನು ಮಾಡ್ತಾ ಇದೆ. ಸೊ ಹಾಗಾಗಿ ಏನೋ ಮಾಡಿದ್ದಾರೆ ಸರ್ಕಾರ, ಸಾರ್ವಜನಿಕವಾಗಿ ಏನೋ ಒಂದು ಒಳ್ಳೆಯ ಬಜೆಟನ್ನು ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಇದರಲ್ಲಿ ಯಾವುದೇ ಹುರುಳಿಲ್ಲ. ಬಹುಶಃ ಕರ್ನಾಟಕದ ಕನ್ನಡಿಗರು ಮುಂದಕ್ಕಾದರೂ ಎಚ್ಚೆತ್ಕೊಳ್ತಾರ ಅನ್ನೋದನ್ನ ಕಾದ್ ನೋಡ್ಬೇಕು. ನೋಡ್ರಿ, ಅವರು ಕರ್ನಾಟಕದ ಮೇಲೆ ಪ್ರೀತಿ ಇಲ್ಲ. ಅವರ ಗುರಿ ಕೇಂದ್ರೀಕೃತವಾಗಿರ್ತಕ್ಕಂಥದ್ದು ಗುಜರಾತ್ ಮೇಲೆ, ಅದನ್ನು ಬಿಟ್ಟರೆ ಉತ್ತರ ಪ್ರದೇಶದ ಮೇಲೆ. ಈ ದೇಶದ ಹಣ ಎಲ್ಲೆತ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅಂದರೆ ಗುಜರಾತು ಮತ್ತು ಉತ್ತರ ಪ್ರದೇಶಕ್ಕೆ ಬಿಟ್ಟರೆ ಬೇರೆನ್ನೆಲ್ಲೂ ಕೂಡ ಕೊಡ್ತಾ ಇಲ್ಲ. ಅವ್ರು ಆಡಳಿತ ಇರ್ತಕ್ಕಂಥ ಸರ್ಕಾರಗಳು, ಅವ್ರಿಗೆ ಬೆಂಬಲ ಕೊಟ್ಟಿರ್ತಕ್ಕಂಥ ಎರಡು ಸರ್ಕಾರಗಳು, ಒಂದು ಬಿಹಾರ ಮತ್ತೊಂದು ಆಂಧ್ರ ಪ್ರದೇಶ. ಇದಕ್ಕೇನೋ ಅಲ್ಪ ಸ್ವಲ್ಪ ಅವ್ರಿಗೆ ಎಲ್ಲರ ಕೈ ಎತ್ಬಿಟ್ಟಾರು ಅಂಥೇಳಿ ರಾಜಕೀಯವಾಗಿ ನಮಗೆ ತೊಂದರೆ ಆಗ್ಬೋದು ಅನ್ನೋ ದೃಷ್ಟಿಯಿಂದ ಅವರನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ಹೊರತು ಯಾವುದೇ ವಿಚಾರ ಇಲ್ಲ. ಮೇಕೆದಾಟು ಈಗಾಗಲೇ ಸುಪ್ರೀಂ ಕೋರ್ಟ್ ಕ್ಲಿಯರ್ ಮಾಡಿದೆ, ಅದಕ್ಕೂ ಕೂಡ ಘೋಷಣೆ ಮಾಡ್ಬೋದಾಗಿತ್ತು. ಅದಕ್ಕೂ ಕೂಡ ಅವರು ಬಜೆಟ್ನಲ್ಲಿ ನಾವು ಮೇಕೆದಾಟು ಯೋಜನೆಗೆ ಮಾಡ್ತೀವಿ ಅಂತೇಳಿ. ಸೊ ಯಾವ ನೀರಾವರಿ ಯೋಜನೆಗೂ ಇಲ್ಲ. ಮತ್ತು ಬೆಂಗಳೂರಿನ ಇನ್ಫ್ರಾಸ್ಟ್ರಕ್ಚರ್ಗೆ, ಕರ್ನಾಟಕದ ಇನ್ಫ್ರಾಸ್ಟ್ರಕ್ಚರ್ಗೆ ಯಾವುದೇ ಬೆಳವಣಿಗೆ ಆಗುವಂಥ ಕರ್ನಾಟಕದ ಕನ್ನಡಿಗರ ತೆರಿಗೆ ಹಣ ಇವತ್ತು ಉತ್ತರ ಭಾರತಕ್ಕೆ ಕೊಡ್ತಾ ಇದ್ದಾರೆ ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ.
ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ Saptashwa TV Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.